ಹಿಂಗ್ ಬಂದಾಗ ಮಾತ್ರ ಜಾಸ್ತಿ ದೂರ ಹೋಗುತ್ತೆ. ನೀವು ಹಿಂಗೆ ಎಸ್ಬಿಟ್ರೆ ಇಲ್ಲೇ ಬಿದ್ದೋಯ್ತದೆ. ಒಂದ್ ಸ್ವಲ್ಪ ಮೇಲ್ಗಾದಂಗೆ ಎಸಿಬೇಕು. ಮ್ಯಾಮ್ ಇಲ್ಲಿ ನೋಡಿ ನೋಡಿ ಮೇಡಮ್. ಇದು ಮೇಡಮ್, ನೀವು ಏನೇ ತಗೊಳ್ಳೋದಾದ್ರು ಬರೀ ಎರಡೇ ಸ್ಟೆಪ್ ತಗೊಳ್ಳಿ, ಈಸಿ ಆಗುತ್ತೆ. ಎರಡೇ ಸ್ಟೆಪ್.
ಕೆಳಗಡೆ ಇಲ್ಲಿ ಟಚ್ ಆದ್ರೆ ಫೌಲ್ ಇಲ್ಲ, ಓಕೆನಾ? ಇಲ್ಲಿ ಟಚ್ ಆಗ್ಬೋದು, ಇಲ್ಲಿ ಟಚ್ ಆದ್ರೆ ಫೌಲ್, ಮತ್ತೆ ಆಚೆ ಟಚ್ ಆದ್ರೆ ಫೌಲ್.
ಫ್ರೆಂಡ್ಸ್, ನಾನು ಈ ಮೊದಲೇ ಹೇಳಿದ್ದೆ ಅಲ್ವಾ, ನಾನೊಂದು ದೊಡ್ಡ ಸಂಸ್ಥೆನಲ್ಲಿ ವರ್ಕ್ ಮಾಡ್ತೀನಿ ಅಂತ. ಈ ನಮ್ಮ ಸಂಸ್ಥೆನಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತೆ ಸಿಬ್ಬಂದಿ ವರ್ಗದವರಿಗೆ ಸ್ಪೋರ್ಟ್ಸ್ ಡೇನ ಇಟ್ಟಿದ್ರು. ಈ you fest ಅಲ್ಲಿ ಬರೀ ಸ್ಪೋರ್ಟ್ಸ್ ಅಷ್ಟೇ ಅಲ್ಲ, ಸಾಂಗ್ ಕಾಂಪಿಟಿಷನ್, ಡಾನ್ಸ್ ಕಾಂಪಿಟೇಷನ್ ಕೂಡ ಇತ್ತು. ಈ you fest ಇನಾಗ್ರೇಷನ್ಗೆ ನಮ್ಮ ಮೈಸೂರಿನ ರಾಮಲಲ್ಲ ಶಿಲ್ಪಿನ ಕೆತ್ತನೆ ಮಾಡಿದಂತ ಡಾಕ್ಟರ್ ಅರುಣ್ ಯೋಗಿ ಸರ್ ಬಂದಿದ್ರು.
ನಾಡಗೀತೆ ರಚನೆ DS Karki ಅವರು ಹಾಗೂ ರಾಗ ಸಂಯೋಜನೆ ಶ್ರೀ C Ashwath ರವರದು.
ಮೊದಲಿಗೆ ಸಾಂಗ್ ಕಾಂಪಿಟಿಷನ್ ಆಯ್ತು, ನಂತರ ಡಾನ್ಸ್ ಕಾಂಪಿಟಿಷನ್ ಕೂಡ ಇತ್ತು.
ಇದರಲ್ಲಿ ಇವ್ರಿಗೆ ಫಸ್ಟ್ ಪ್ರೈಸ್ ಕೂಡ ಬಂದಿದೆ. ಇವರು ನಮ್ಮ ಟೀಚಿಂಗ್ ಸ್ಟಾಫ್ಸ್. ಇವರು ಸ್ಟೂಡೆಂಟ್ಸನ್ನು ಇವ್ರ ಮುಂದೆ ಹೀಗೆ ಡ್ಯಾನ್ಸ್ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಮಾಡಿ ಪ್ರೈಸ್ ಕೂಡ ಗೆದ್ರು. ಆಡಿಟೋರಿಯಂ ಅಲ್ಲಿ ಕೂತಿದ್ದ ಸ್ಟೂಡೆಂಟ್ಸ್ ಎಲ್ಲ ಅವ್ರ ಟೀಚರ್ಸ್ ಡ್ಯಾನ್ಸ್ ಮಾಡೋದನ್ನ ನೋಡಿ ಎಷ್ಟು ಎಂಜಾಯ್ ಮಾಡಿದ್ರು ಅಂದ್ರೆ ಸಿಕ್ಕಾಪಟ್ಟೆ ಶಿಳ್ಳೆ ಹೊಡಿತಾ ಇದ್ರು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ರು. ಈ ಸ್ಪೋರ್ಟ್ಸ್ ಇವೆಂಟ್ನ ಇನಾಗ್ರೇಷನ್ಗೆ Mysore ಜಿಲ್ಲೆಯ ಕ್ರೀಡಾಪಟು ಬಿ ಚೈತ್ರ ಇವರು ಖೋ ಖೋ ವಿಶ್ವಕಪ್ನಲ್ಲಿ ಕೀರ್ತಿ ಪತಾಕೆ ಹಾರಿಸಿದವರು. ಇವರು ಈ ಫಂಕ್ಷನ್ ಇನಾಗ್ರೇಷನ್ಗೆ ಬಂದಿದ್ರು. ತುಂಬಾನೇ ಖುಷಿ ಆಯಿತು ಇವರನ್ನ ನೋಡಿ.
Thank you.
JSS Dental College, Mysore.
ಮ್ಯಾಚಲ್ಲಿ ಹಾಗೆ ನಾನು 33 ಬಾರಿ ಕರ್ನಾಟಕ ತಂಡವನ್ನ ರೆಪ್ರೆಸೆಂಟ್ ಮಾಡಿರ್ತೀನಿ. ಇದಕ್ಕೆಲ್ಲ ಕಾರಣಕರ್ತರಾದಂತಹ ನನ್ನ ಕೋಚ್ ಮಂಜುನಾಥ್ ಸರ್ಗೆ ನಾನು ಈ ವೇದಿಕೆ ಮೂಲಕ ಧನ್ಯವಾದಗಳನ್ನ ತಿಳಿಸ್ತೀನಿ. ಕುರ್ಬೂರು ಎಂಬ ಚಿಕ್ಕ ಗ್ರಾಮದಲ್ಲೇ ಟೋಟಲ್ 5 ಜನ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಇದ್ದೀವಿ. ಮತ್ತೆ 70 ಜನ ನಾವು ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸಿದಂತ ವಿದ್ಯಾರ್ಥಿಗಳು ಕೂಡ ನಮ್ಮಲ್ಲಿ 70 ಜನ ಪ್ಲೇಯರ್ಸ್ಗಳಿದ್ದಾರೆ. ಹಾಗೆ 120 ಜನ ನಾವು ಡೈಲಿ ನಮ್ಮ ಕುರ್ಬೂರಲ್ಲಿ ಪ್ರಾಕ್ಟೀಸ್ ಮಾಡ್ತಿದೀವಿ. ತುಂಬಾ ಖುಷಿ ಆಗ್ತಿದೆ ನನ್ನನ್ನ ಈ ಸಂಸ್ಥೆಗೆ ಕರೆದು ಇವತ್ತು ಚೀಫ್ ಗೆಸ್ಟ್ ಆಗಿ ಭಾಗವಹಿಸ್ಲಿಕ್ಕೆ ಅವಕಾಶ. ಎಲ್ಲ ವಿದ್ಯಾರ್ಥಿಗಳಿಗೂ ಏನ್ ಹೇಳೋದಂತಂದ್ರೆ, ಜೀವನ ಅನ್ನೋದು ಸೋಲು ಗೆಲುವಿನ ಎಂಬ ಆಟ. ಸೋತವನ್ಗೆ ಮತ್ತೆ ಗೆಲ್ಬೇಕು ಅನ್ನೋ ಛಲ ಇರುತ್ತೆ, ಗೆದ್ದವನ್ಗೆ ಸೋಲ್ಬಾರ್ದು ಅನ್ನೋ ಭಯ ಇರುತ್ತೆ. ಆದ್ರಿಂದ ನಾನು ಕೂಡ ಹಲವಾರು ಬಾರಿ ಸೋತು ಸೋತು ಈ ಲೆವೆಲ್ಗೆ ಇವತ್ತು ಬಂದು ನಿಂತಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇಷ್ಟು ಚಿಕ್ಕ ವಯಸ್ಸಲ್ಲೇ ಎಷ್ಟು ದೊಡ್ಡ ಮಟ್ಟದ ಸಾಧನೆ ಮಾಡಿದ್ದು ಈ ಹುಡುಗಿನ ನೋಡಿ ನನ್ಗಂತೂ ತುಂಬಾನೇ ಖುಷಿ ಆಯ್ತು. ನಾವೆಲ್ಲ ಅವ್ರ ಜೊತೆ ಫೋಟೋ ತಗೊಂಡು ಸಂತೋಷ ಪಟ್ವಿ. ನಾವಿಲ್ಲಿ 365 ದಿನಾನೂ ಕೆಲಸ ಮಾಡೋದಲ್ಲ, ನಮ್ಗೆ ಈ ತರ ಮಧ್ಯ ಮಧ್ಯ ಈ ತರ ಅವಕಾಶಗಳು ಸಿಗತ್ತೆ, ಕಾಂಪಿಟೇಷನ್ಸ್ ಇರತ್ತೆ, ನಮ್ಮ ಸಿಬ್ಬಂದಿ ವರ್ಗದವ್ರಿಗೂ ಕೂಡ ಕಾಂಪಿಟೇಷನ್ಸ್ ಇರತ್ತೆ, ಸ್ಪೋರ್ಟ್ಸ್ ಇರತ್ತೆ, ಕಲ್ಚರಲ್ ಆಕ್ಟಿವಿಟೀಸ್ ಇರತ್ತೆ. ಈ ಥರ ಎಲ್ಲಿದೆಯೋ ಏನೋ ಗೊತ್ತಿಲ್ಲ, ಆದರೆ ನಮ್ಮಲ್ಲಂತೂ ಸಿಬ್ಬಂದಿ ವರ್ಗದವ್ರಿಗೆ ಈ ಥರದೆಲ್ಲ ಮಾಡೋದ್ರಿಂದ ನಮಗೆ ತುಂಬ ಹೆಮ್ಮೆ ಇದೆ. ಈ ಥರ ಕೂಡ ನಮಗೆ ಕೆಲಸದ ಮಧ್ಯೆ ಮಾಡೋದಕ್ಕೆ ಅವಕಾಶ ಕೊಡ್ತಾರಲ್ಲ, ನಾನು ಇಂಥ ಕಡೆ ಕೆಲಸ ಮಾಡ್ತಿದ್ದೀನಿ ಅನ್ನೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಈ ಥರ Games ಎಲ್ಲ ಕಾಲೇಜ್ ಡೇಸಲ್ಲೇ ಮುಗ್ದೈತೇನೋ ಅಂತ ಅನ್ಸ್ಬಿಡುತ್ತೆ. ಬಟ್ ಆದ್ರೆ ನಾವಿಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಅದು ಇನ್ನೂ ಮುಂದುವರಿತಾನೆ ಇದೆ. ನಮ್ಗೆ ಆ ಥರ ಆಟ ಆಡೋದಕ್ಕೆ ಅವಕಾಶಗಳು ಇನ್ನೂ ಸಿಗ್ತಾನೆ ಇದೆ ನಮ್ಗೆ ಈ ಕ್ಯಾಂಪಸ್ ಅಲ್ಲಿ. ಇದು ನಮ್ಗೆ ತುಂಬಾನೇ ಹೆಮ್ಮೆಯ ಮತ್ತೆ ಸಂತೋಷದ ವಿಷಯ ಆಗಿದೆ ಗೊತ್ತಾ. ಇಲ್ಲಿರೋರ್ನೆಲ್ಲ ಸ್ಟೂಡೆಂಟ್ಸ್ ಅನ್ಕೋಬೇಡಿ, ಇವರೆಲ್ಲ ಸಿಬ್ಬಂದಿ ವರ್ಗದವರು, teaching and non teaching staffs. ಇವರೆಲ್ಲ ಸೇರ್ಕೊಂಡು ಇಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಂದ್ರೆ, ಇವರು ಸ್ಟೂಡೆಂಟ್ ಲೈಫಲ್ಲಿ ಒಳ್ಳೆ ಚಾಂಪಿಯನ್ಶಿಪ್ ಪಡೆದಿದ್ರು ಅಂತ ಕಾಣಿಸುತ್ತೆ. ಅಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಎಲ್ಲರೂ, ಹಾಗೆ ಅಷ್ಟೇ ಎಂಜಾಯ್ ಕೂಡ ಮಾಡ್ತಾ ಇದ್ದಾರೆ. ಒಳ್ಳೊಳ್ಳೆ ಕಾಮೆಂಟ್ರಿ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಮಾತ್ರ.
MC team ಅವರು ಗೆದ್ರು ಅಂತ ಹೇಳಿ ಫುಲ್ ಖುಷಿ ಪಡ್ತಾ ಇದ್ದಾರೆ ಇವರೆಲ್ಲ. Throwball, running, relay, cricket ಇದ್ರ ಜೊತೆ ಇಂಡೋರ್ Games ಕೂಡ ಇತ್ತು. ಇದನ್ನು ಅಷ್ಟೇ ನಮ್ಮ ಸ್ಟಾಫ್ಗಳು ಎಷ್ಟು ಚೆನ್ನಾಗಿ ಆಟ ಆಡಿದ್ರು ಅಂದ್ರೆ, ಇವರೆಲ್ಲರನ್ನು ನೋಡ್ತಾ ಇದ್ರೆ ತುಂಬಾನೇ ಹೆಮ್ಮೆ ಅನ್ಸತ್ತೆ ನನಗೆ. ಇಂಥವ್ರ ಜೊತೆ ನಾನು ಕೆಲಸ ಮಾಡ್ತಾ ಇರೋದು ನಿಜಕ್ಕೂ ನನ್ನ ಅದೃಷ್ಟ. ನೋಡಿ ಫ್ರೆಂಡ್ಸ್, ಈ ಪುಟ್ಟ ಬಾಲಕ ಇದಾನಲ್ಲ, ಇಲ್ಲಿರೋ 6 ಜನ ಜೊತೆನೂ Chess ನ ಆಡಿ ಗೆದ್ದಿರೋ ಅಂತ ಪೋರ ಇವನು. ಇವನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಟ ಆಡೋದಕ್ಕೆ ಇವನು ಪ್ರಯತ್ನ ಪಡ್ತಾ ಇದ್ದಾರಂತೆ. ಅದಕ್ಕೆ ಬೇಕಾದಂತ ಕೋಚಿಂಗ್ ಕೂಡ ತಗೋತಾ ಇದ್ದಾರಂತೆ. ಎಷ್ಟು ಬುದ್ಧಿವಂತ ಇದ್ದಾನೆ ಅಂದ್ರೆ ಒಂಥರ ಮುಗ್ಧತೆಯಿಂದಾನೇ ಆಟ ಆಡ್ಕೊಂಡು ಎಲ್ಲಾರ್ನೂ ಸೋಲ್ಸ್ಬಿಟ್ಟ. ನೀವು ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ, ನಿಮ್ಗೂ ಖುಷಿ ಆಗುತ್ತೆ. ನೋಡಿ, ಕೇವಲ 5 ವರ್ಷಕ್ಕೇನೆ ಆ ದೇವ್ರು ಎಂತ ಬುದ್ಧಿವಂತಿಕೆನ ಕೊಟ್ಟಿದ್ದಾನೆ. ಈ ತರದೆಲ್ಲ ನಿಜವಾಗ್ಲೂ ಎಲ್ರಿಗೂ ಬರಲ್ಲ, ಇದೆಲ್ಲ ಗಾಡ್ ಗಿಫ್ಟ್ ಅನ್ಸುತ್ತೆ. ಖುಷಿ ಆಗುತ್ತೆ ಇಂಥ ಮಕ್ಕಳನ್ನ ನೋಡಿದಾಗ. ಈ ಮಗು ಟ್ಯಾಲೆಂಟ್ನ ಗುರುತಿಸಿ ಇವ್ರಿಗೆ ಸಪೋರ್ಟ್ ಮಾಡ್ತಾ ಇದಾರಲ್ಲ ಆ ಪೇರೆಂಟ್ಸು, ನಿಜಕ್ಕೂ ಆ ಪೇರೆಂಟ್ಸ್ಗೆ ಒಂದು ದೊಡ್ಡ ಸಲ್ಯೂಟ್. ಇನ್ನೊಂದು ಸಂತೋಷದ ವಿಷಯ ಏನ್ ಗೊತ್ತಾ, ಈ ಮಗುನ ಅಮ್ಮ ನಮ್ಮಲ್ಲೇನೆ ಟೀಚಿಂಗ್ ಸ್ಟಾಫ್. ಇವರು ಇದೇ ಕಾಲೇಜ್ನಲ್ಲೇ ಓದ್ ಮುಗಿಸಿ ಈಗ ಇದೇ ಕಾಲೇಜ್ನ ಸ್ಟೂಡೆಂಟ್ಗಳಿಗೆ ಪಾಠ ಮಾಡ್ತಾ ಇದ್ದಾರೆ, ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನೋಡಿ ಎಷ್ಟು ಮುಗ್ಧತೆಯಿಂದ ಎಷ್ಟು ಬುದ್ಧಿವಂತಿಕೆಯಿಂದ ಆಡ್ತಾ ಇದ್ದಾನೆ ಅಂದ್ರೆ ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ಎಲ್ರನ್ನೂ ಸೋಲ್ಸ್ತಾ ಇದ್ದಾನೆ. ನೋಡ್ತಾ ಇರಿ, ನೀವೇನೆ ಗೊತ್ತಾಗತ್ತೆ ಎಷ್ಟು ಈಸಿಯಾಗಿ ಎಲ್ಲಾರನ್ನೂ ಸೋಲ್ಸ್ತಾ ಇದ್ದಾನೆ ಅಂತ.
ಅವನಿಗೆ ಸ್ವಲ್ಪ ನೀವು ಇದಾಯ್ತು, ಸ್ಟ್ರಾಂಗ್ ಆಯ್ತು.
I resign. I resign, I resign. You have won, I have resigned. I did not know.
ಏನ್ ಬೇಜಾರಿಲ್ಲ ಅದರಲ್ಲಿ.
Next world champion.
ಇಲ್ಲ, ನೀವು ಮಾಡಿ.
ಏನ್ ಹೆಸರು?
ಬನ್ನಿ.
ಗಗನ್.
ಗಹನ್, ಗಹನ್ ಸಿ.
ಬನ್ನಿ, ಬನ್ನಿ, ಬನ್ನಿ.
ಗಹನ್, ಯಾವ ಸ್ಕೂಲ್ ಓದ್ತಾ ಇದ್ಯಾ? ಪೋದಾರ್.
ಕರೆಕ್ಟಾಗಿ ಹೇಳು, ನೀನೇ ಹೇಳು. ನಾನು ಕೂದಲಿ ಆ ಸೈಡಲ್ಲಿ ಹೋಗ್ತೀನಿ.
ಇಲ್ಲ ಇಲ್ಲ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಕುತ್ಕೊಳ್ಳಿ ಮ್ಯಾಮ್, ನೀವು ಇರ್ಲಿ.
ಕೂತ್ಕೊಳ್ಳಿ.
ಹೇಳು.
ಪೋದಾರ್ ಇಂಟರ್ನ್ಯಾಷನಲ್, ನೀನೇ ಹೇಳ್ಬೇಕು.
ಪೋದಾರ್ ಇಂಟರ್ನ್ಯಾಷನಲ್ ಸ್ಕೂಲ್.
ನೀ ಯಾವಾಗ Chess ಆಡೋಕೆ ಶುರು ಮಾಡಿದೆ ಹೇಳು? ಯಾವ ಇಯರ್ಸ್ಗೆ? 4.5 years ಹೇಳು.
ನಿನಗೆ 4.5 ವರ್ಷ ಇದ್ದಾಗ Chess ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ಯಾ? ಹೇಗನ್ಸತ್ತೆ ಆಟ ಆಡೋದು?
ಇಷ್ಟನಾ?
ಅವ್ನು ಮಾತಾಡಲ್ಲ ಜಾಸ್ತಿ.
ಅವ್ನು ಜಾಸ್ತಿ ಮಾತಾಡಲ್ಲ ಅವ್ನು.
ಸೈಲೆಂಟಾ ನೀನು ತುಂಬ, ಅದಕ್ಕೆ ನೀನು Chess ಆಡೋದು ಅಲ್ವಾ? ಹೌದಾ ಸರ್? ನಮಸ್ತೆ.
ಶಶಿಧರ್ ಸರ್.
ಸರ್, ನೀವು ಹೇಳಿ, ಹೇಗೆ?
ಒಳ್ಳೆ ಪ್ಲೇಯರು, ಒಳ್ಳೆ ಪ್ಲೇಯರು. ಅವರಮ್ಮ ವರ್ಲ್ಡ್ ಚಾಂಪಿಯನ್ ಮಾಡಬೇಕು ಅಂತಾನೆ ಟ್ರೈ ಮಾಡ್ತಾ ಇದ್ದಾರೆ, ನೋಡಬೇಕು.
ನೋಡಿ, ಇವ್ರ ಪೇರೆಂಟ್ಸು ಈ ಮಗುನ ವರ್ಲ್ಡ್ ಚಾಂಪಿಯನ್ ಮಾಡಬೇಕು ಅನ್ಕೊಂಡಿದಾರಂತೆ. ಇವರ ಆಸೆ ಖಂಡಿತ ನೆರವೇರ್ಲಿ ಅಂತ ನಾನು ಬಯಸ್ತೀನಿ.
ತಗೊಂಬ ಐಡಿ ನೋಡೋಣ ನಿಂದು, ತಗೊಂಬ ಐಡಿ ನೋಡೋಣ. ವಾವ್, ಪೋದಾರ್ ಸ್ಕೂಲ್ ಐಡಿನಾ? ಸಕ್ಕತ್ತಾಗಿ.
ಸ್ಟೆಪ್ಸು ಫಸ್ಟೇ ಥಿಂಕ್ ಮಾಡ್ಕೋತೀಯಾ? ಈಗ ಅಟ್ ಎ ಟೈಮ್ 6 ಮೆಂಬರ್ಸ್ ಜೊತೆ ಆಡ್ತದಾ? ಅದೇಗೆ 6 ಜನನೂ ಏನಿಟ್ಟಿರ್ತಾರೆ ಅಂತ ಹೇಗೆ ಗೊತ್ತಾಗುತ್ತೆ?
ಕಣ್ಣಲ್ಲಿ ಸರಿಯಾಗಿ ನೋಡ್ತೀನಿ.
ಅಬ್ಸರ್ವೇಷನ್, ಎಲ್ಲರದ್ದು ಅಬ್ಸರ್ವೇಷನ್. ನೆಕ್ಸ್ಟು 3 ಮೂವ್ಸು, 4 ಮೂವ್ಸು ಇದು ಮೈಂಡಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೋತೀಯಾ? ಹಾಂ, ಆ ಥರನಾ? ಹೇಗೆ ನೀನು ಟ್ರೈನ್ ಅಪ್ ಆಗಿದ್ದೀನ?
ನೆನಪಿರುತ್ತ ನಿನಗೆ ಎಲ್ಲ? ಹಾಂ, ನೆನಪಿರುತ್ತಾ? ನೀನು ಮನೇಲೆಲ್ಲ ಆಡ್ತೀಯಾ ನೀನು?
ಮಾಡ್ಕೊಂಡು ಇದು ಎಲ್ಲನೂ ಪ್ರಾಕ್ಟೀಸ್ ಮಾಡ್ತೀಯಾ?
ಸ್ಕೂಲಲ್ಲೂ ಸಪೋರ್ಟ್ ಮಾಡ್ತಾರಾ?
ಮನೇಲೂ ಆಡ್ತೀಯಾ ನೀನು? ಮನೇಲೂ ಆಡ್ತೀಯಾ ನೀನು ಫ್ರೀ ಟೈಮಲ್ಲಿ, ಅಥವಾ ಯಾವಾಗಲೂ ಆಡ್ತೀಯಾ? ಡೈಲಿ ಆಡ್ತೀಯಾ?
ಏನಕ್ಕೆ ಇಷ್ಟ ಆಯ್ತು ಇದು? ಕಲ್ತೆ ಕಲ್ತೆ ಇಷ್ಟ ಆಯ್ತು.
ಈಗ ಶಟಲ್ ಕಾಕ್ ಗೇಮು. ಗೆಲ್ಲೋದು ಸೋಲೋದು ಆಮೇಲೆ, ಪಾರ್ಟಿಸಿಪೇಟ್ ಮಾಡೋದು ಮುಖ್ಯ. ಸಿಕ್ಕಿರೋ ಅವಕಾಶನ ಬಳಸ್ಕೊಳ್ಳೋಣ, ಎಲ್ಲರೂ ಖುಷಿಯಾಗಿ ಆಟ ಆಡೋಣ ಅಂತ ಹೇಳಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ ಎಲ್ಲರೂ ಚೆನ್ನಾಗೇನೆ ಖುಷಿಯಿಂದನೇ ಆಟ ಆಡ್ತಾಯಿದ್ರು. ಫ್ರೆಂಡ್ಸ್ ನೋಡಿ, ಯಾವುದೇ ಆಟ ಆದರೂ ನಾನೊಂದ್ಸತಿ ಟ್ರೈ ಮಾಡ್ತೀನಪ್ಪ ಅಂತ ಹೇಳಿ ಟ್ರೈ ಮಾಡಿ ಆಟ ಆಡ್ಬಿಡ್ಬೋದು. ಆದರೆ ಈ ಟೇಬಲ್ ಟೆನ್ನಿಸ್ ಇದೆಯಲ್ಲ, ಇದಂತೂ ತುಂಬಾ ಕಷ್ಟ ಇದೆ. ನಾನು 10 ನಿಮಿಷ ನಿಂತ್ಕೊಂಡು ನೋಡಿದ್ದೀನಿ. ನಿಜಕ್ಕೂ ಈ ಆಟ ಆಡೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ತುಂಬ ಪ್ರಾಕ್ಟೀಸ್ ಮಾಡಿನೇ ಈ ಆಟ ಆಡಬೇಕು. ಟ್ರೈ ಮಾಡ್ತೀನಿ ಅಂತ ಮಾತ್ರ ಮಾಡೋಕ್ಕಾಗೋದೇ ಇಲ್ಲ, ಅಷ್ಟು ಕಷ್ಟ ಇದೆ ಈ ಗೇಮು. ತುಂಬ ಅಭ್ಯಾಸ ಮಾಡಿರೋರಷ್ಟೇ ಈ ಆಟ ಆಡೋದಕ್ಕೆ ಸಾಧ್ಯ ಅಂತ ಗೊತ್ತಾಯಿತು. ಫ್ರೆಂಡ್ಸ್, ಇದಿಷ್ಟು ನಮ್ಮ ಸಂಸ್ಥೆಯ FS ನಲ್ಲಿ ನಡೆದಂಥ ಸ್ಪೋರ್ಟ್ಸ್ ಕಾಂಪಿಟೇಷನ್ಸ್ ಹೇಗನ್ನಿಸ್ತು ಕಾಮೆಂಟ್ ಮಾಡಿ ತಿಳಿಸ್ತೀರಾ?